ನಮಸ್ತೆ ಯೋಗಿಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಯೋಗಾಭ್ಯಾಸ ಮಾಡೋಣ IBS ಸಮಸ್ಯೆಗಾಗಿ. IBSನ full form irritable bowel syndrome ಅಂತೇಳಿ. ಈ ಒಂದು ಹೆಸರಲ್ಲೇ ಇದರ ಅರ್ಥ ಇದೆ. ಈ ಒಂದು ಕಂಡೀಷನಲ್ಲಿ ನಮ್ಮ ಕರುಳುಗಳು ಅಂದರೆ ನಮ್ಮ ಇಂಟೆಸ್ಟೈನ್ಗಳು ಏನಾಗುತ್ತೆ, ಸಾಮಾನ್ಯವಾಗಿ ಅದರ ಕೆಲಸ ಕಾರ್ಯಗಳು ಏನಿದೆಯಲ್ಲ ಅದು ಮಾಡ್ತಿರೋದಿಲ್ಲ. ಮತ್ತು ಈ ಒಂದು ಕಂಡೀಷನ್ ಏನಿದೆಯಲ್ಲ ಇದನ್ನು ಫಂಕ್ಷನಲ್ ಡಿಸಾರ್ಡರ್ ಅಂತ ಹೇಳಿ ಕರೀತಾರೆ. ಅಂದರೆ ನಮ್ಮ ಇಂಟೆಸ್ಟೈನಲ್ಲಿ, ನಮ್ಮ ಕರುಳುಗಳಲ್ಲಿ ಯಾವುದೇ ಸಮಸ್ಯೆ ಇರೋದಿಲ್ಲ, ಬಟ್ ಇದು ಹೈಪರ್ ಸೆನ್ಸಿಟಿವ್ ಆಗಿರುತ್ತೆ. IBS ಮುಖ್ಯವಾಗಿ ಎರಡು ಕಾರಣದಿಂದ ಉಲ್ಬಣಗೊಳ್ಳುತ್ತೆ. ಮೊದಲನೇ ಕಾರಣ ಬಂದ್ಬಿಟ್ಟು ಅದು ಸ್ಟ್ರೆಸ್ ಅಂದರೆ ಒತ್ತಡ. ಎರಡನೇ ಕಾರಣ ಬಂದ್ಬಿಟ್ಟು ಅದು ಡಯಟ್ ಅಂದರೆ ನಮ್ಮ ಆಹಾರ ಪದ್ಧತಿ. ಹಾಗಿದ್ರೆ ಹೇಗೆ ಈ ಒಂದು ಸ್ಟ್ರೆಸ್ ಇದೆ ಅಲ್ಲ, ಹೇಗೆ ಕಾರಣ ಆಗುತ್ತೆ ಈ ಒಂದು IBSಗೆ ಅಂತ ಅಂದರೆ, ನಮ್ಮ ಮೆದುಳಿಗೆ ಮತ್ತು ನಮ್ಮ ಕರುಳಿಗೆ, ನಮ್ಮ ಇಂಟೆಸ್ಟೈನ್ಗೆ ಏನಾಗುತ್ತೆ ಅಲ್ಲಿ ಕನೆಕ್ಷನ್ ಇರುತ್ತೆ. ಸೊ ನಮ್ಮ ಎಂಟೈರ್ ಬಾಡಿ ಏನಿದೆಯಲ್ಲ, ನಮ್ಮ ಎಂಟೈರ್ ದೇಹ ಏನಿದೆಯಲ್ಲ ಅದು ಕಂಟ್ರೋಲ್ ಮಾಡ್ತಕ್ಕಂಥದ್ದೇ ನಮ್ಮ ಮೆದುಳು. ಸೊ ಮೆದುಳಿನ ಕಂಟಿನ್ಯೂಯೇಷನ್ ಏನಿದೆಯಲ್ಲ ಅದು ಸ್ಪೈನಲ್ ಕಾರ್ಡ್ ಅಂತ ಹೇಳಿ ನೀವು ಈ ಪಿಕ್ಚರಲ್ಲಿ ನೋಡ್ತಾ ಇರ್ಬೋದು. ಈ ಸ್ಪೈನಲ್ ಕಾರ್ಡಿಂದ ಏನಾಗುತ್ತೆ, ನಮ್ಮ ಕಂಪ್ಲೀಟಾಗಿ ನಮ್ಮ ದೇಹದಲ್ಲಿ ಏನಾಗುತ್ತೆ ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವ್ಸ್ ಅಂತ ಹೇಳಿ. ಸೊ ಈ ಸ್ಪೈನಲ್ ಕಾರ್ಡ್ ಮುಖಾಂತರ ಏನಾಗುತ್ತೆ, ಇಲ್ಲಿಂದ ಹೇಗೆ ಮರದ ಬ್ರಾಂಚಸ್ಗಳು ಹೇಗೆ ಸ್ಪ್ರೆಡ್ ಆಗುತ್ತಲ್ಲ ಆ ರೀತಿ ಈ ನರ್ವ್ಸ್ಗಳು ನಮ್ಮ ಪ್ರತಿಯೊಂದು ಅಂಗಗಳಿಗೂ ಪಾರ್ಟ್ಸ್ಗಳಿಗೂ ಸಪ್ಲೈ ಆಗಿರುತ್ತೆ. ಸೊ ಹಾಗಿದ್ರೆ ಹೇಗೆ, ಯಾಕೆ ಈ ಒಂದು ನರ್ವ್ಸ್ಗಳು ಯಾಕೆ ಸಪ್ಲೈ ಆಗಿರುತ್ತೆ ಅಂದರೆ, ಇಲ್ಲಿ ಒಂದು ಕನೆಕ್ಷನ್ ಬಿಲ್ಡಪ್ ಮಾಡಬೇಕಲ್ಲ. ಸೊ ಬ್ರೇನ್, ಮೆದುಳಿಗೆ ಮತ್ತು ನಮ್ಮ ಪ್ರತಿ ಆರ್ಗನ್ಸ್ಗಳಿಗೆ, ಅಂಗಗಳಿಗೆ ಕನೆಕ್ಷನ್ ಆಗಬೇಕಾಗಿರುತ್ತೆ ನಾರ್ಮಲಾಗಿ ನಮ್ಮ ದೇಹ ಕಾರ್ಯನಿರ್ವಹಿಸಬೇಕು ಅಂತ ಅಂದರೆ. ಸೊ ಈ ಕನೆಕ್ಷನ್ನ ಬ್ರೇನ್ ಮತ್ತು ನಮ್ಮ ಪ್ರತಿಯೊಂದು ಅಂಗಗಳಿಗೆ ಕನೆಕ್ಷನ್ ತರ್ತಕ್ಕಂಥದ್ದೇ ಈ ಒಂದು ನರ್ವ್ಸ್ ಅಂತ ಹೇಳ್ಬೋದು. ಸೊ ಈ ನರ್ವ್ಸ್ಗಳಲ್ಲಿ ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವ್ಸ್ ಇರುತ್ತೆ. ಸಿಂಪಥೆಟಿಕ್ ನರ್ವ್ಸ್ ಏನಿದೆಯಲ್ಲ ಫ್ರೆಂಡ್ಸ್, ಈ ಸಿಂಪಥೆಟಿಕ್ ನರ್ವ್ಸ್ ಏನಿದೆಯಲ್ಲ ಮೇನಾಗಿ ಫೈಟ್ ಮತ್ತು ಫ್ಲೈಟ್ ಮೋಡ್ನ ಆ್ಯಕ್ಟಿವೇಟ್ ಮಾಡುತ್ತೆ ನಮ್ಮ ಶರೀರದಲ್ಲಿ. ಸೊ ಫೈಟ್ ಮತ್ತು ಫ್ಲೈಟ್ ಮೋಡ್ ಅಂತ ಅಂದರೆ ಏನು ಅಂದರೆ, ನಮಗೆ ಒಂದು ಏನು ನಾರ್ಮಲಾಗಿ ಏನು ನಮಗೆ ಒಂದು ಡೈಜೆಷನ್ ಆಗಿರ್ಬೋದು, ಅಂದರೆ ನಮ್ಮ ಜೀರ್ಣಕ್ರಿಯೆ ಆಗಿರ್ಬೋದು, ನಮ್ಮ ಹಾರ್ಟ್ ರೇಟ್ ಏನಿದೆ ಅಲ್ಲ, ನಮ್ಮ ಹಾರ್ಟ್ ಬೀಟ್ ಆಗ್ತಕ್ಕಂಥದ್ದಿರ್ಬೋದು, ಇದೆಲ್ಲ ನಮಗೆ ಗೊತ್ತಾಗ್ದೇ ಆಗ್ತಕ್ಕಂತಹ ಕಾರ್ಯಗಳಲ್ವ. ಸೊ ಈ ರೀತಿ ನಮಗೆ ಗೊತ್ತಾಗ್ದೇ ಆಗ್ತಕ್ಕಂತಹ ಕಾರ್ಯಗಳು, ಅದಾಗದೇ ಆಗ್ತಕ್ಕಂತಹ ಫಂಕ್ಷನ್ಗಳನ್ನು ಏನಾಗುತ್ತೆ ಈ ಆಟೋನಮಸ್ ನರ್ವಸ್ ಸಿಸ್ಟಮ್ ಕಂಟ್ರೋಲ್ ಮಾಡುತ್ತೆ. ಸೊ ಈ ಒಂದು IBS ಅಲ್ಲಿ ಏನಂದರೆ ಈ ಒಂದು ಸಿಂಪಥೆಟಿಕ್ ನರ್ವ್ಸ್ ಏನಿದೆ ಅಲ್ಲ, ಇದು ಸ್ಟ್ರೆಸ್ ಮತ್ತು ಒಂದು ನಮ್ಮ ಹಾರ್ಟ್ ರೇಟ್ ಜಾಸ್ತಿ ಆಗಿರ್ಬೋದು, ಮತ್ತು ಈ ಒಂದು IBS ಸಮಸ್ಯೆಯಂತಹ ಈ ಒಂದು ಕಾಯಿಲೆಗಳು ಜಾಸ್ತಿ ಮಾಡ್ತಕ್ಕಂಥದ್ದೇ ಈ ಒಂದು ಸಿಂಪಥೆಟಿಕ್ ನರ್ವ್ಸ್ನ ಕೆಲಸ. ಮತ್ತು ಈ ಒಂದು ಪ್ಯಾರಾಸಿಂಪಥೆಟಿಕ್ ನರ್ವ್ಸ್ ಅಂತ ನಾನು ಏನು ಹೇಳಿದ್ನಲ್ಲ, ನೀವು ಈ ಪಿಕ್ಚರಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಸಾಕಷ್ಟು ಡಿಫ್ರೆನ್ಸ್ ಇರುತ್ತೆ ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವ್ಸ್ನ ಆ್ಯಕ್ಟಿವೇಷನಲ್ಲಿ. ಈ ಪ್ಯಾರಾಸಿಂಪಥೆಟಿಕ್ ನರ್ವ್ಸ್ ಏನಿದೆಯಲ್ಲ ಫ್ರೆಂಡ್ಸ್, ಇದು ಏನಾಗುತ್ತೆ ನಮಗೆ ಒಂದು ಸ್ಟ್ರೆಸ್ ಏನಿದೆಯಲ್ಲ ಇದು ಉಂಟಾಗೋದಿಲ್ಲ. ಇಲ್ಲಿ ಏನಾಗುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ, ಮತ್ತು ನಮ್ಮ ಹಾರ್ಟ್ ರೇಟ್ ಇರ್ಬೋದು, ಒಂದು ನಮ್ಮ BP normal ಇರ್ತಕ್ಕಂಥದ್ದು ಇರ್ಬೋದು, ಆ ಎಲ್ಲ ಫಂಕ್ಷನ್ಸ್ಗಳನ್ನು ಏನು ಮಾಡುತ್ತೆ, ಸೊ ಸ್ಟ್ರೆಸ್ ಫ್ರೀ ಆಗಿರ್ತಕ್ಕಂಥದ್ದು. ಈ ಎಲ್ಲ ಕಾರ್ಯಗಳು ಏನಾಗುತ್ತೆ, ಈ ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಏನಿದೆಯಲ್ಲ ಇದು ಆ್ಯಕ್ಟಿವೇಟ್ ಆಗೋದ್ರಿಂದ ಆಗುತ್ತೆ. ಸೊ ಹಾಗಾದರೆ ಈ ಒಂದು IBS ಅಲ್ಲಿ ಏನು ಈ ಒಂದು ಸಿಂಪಥೆಟಿಕ್ ನರ್ವ್ಸ್ ಏನು ಆ್ಯಕ್ಟಿವೇಟ್ ಆಗುತ್ತಲ್ಲ, ಸೊ ಹೇಗೆ ಈ ಒಂದು ಸ್ಟ್ರೆಸ್ ಕಾರಣ ಆಗುತ್ತೆ ಅಂಥೇಳಿ ನೀವೀಗ ತಿಳ್ಕೊಂಡ್ರಿ. ಸೊ ಅದೇ ರೀತಿ ಹೇಗೆ ನಮ್ಮ ಆಹಾರ ಪದ್ಧತಿ ಏನಾಗುತ್ತೆ ಇದು ಕೂಡ ನಮ್ಮ IBS ಸಮಸ್ಯೆನ ಉಲ್ಬಣಗೊಳಿಸುತ್ತೆ ಅಂಥೇಳಿ ನಾನು ಈ ವಿಡಿಯೋದ ಎಂಡಲ್ಲಿ ಹೇಳ್ತೀನಿ. ಹೇಗೆ ಈ ಒಂದು ಬ್ರೈನ್ ಏನಿದೆಯಲ್ಲ ಇದು ಅಬ್ನಾರ್ಮಲ್ ಸಿಗ್ನಲ್ಸ್ಗಳನ್ನು ನಮ್ಮ ಕರಳಿಗೆ ಪಾಸ್ ಮಾಡುತ್ತಲ್ಲ, ಆವಾಗ ಈ ಒಂದು ಸಿಗ್ನಲ್ಸ್ ಮೂಲಕ ಏನಾಗುತ್ತೆ ಅಂದರೆ ನಮ್ಮ ಇಂಟೆಸ್ಟೈನ್, ನಮ್ಮ ಕರಳಿನಲ್ಲಿ ಒಂದು ಅಬ್ನಾರ್ಮಲ್ ಮೆಸೇಜಿಂದ ಏನಾಗುತ್ತೆ, ನಮ್ಮ ಕರಳಿನ ಮಸಲ್ಗಳು ಏನಿರುತ್ತಲ್ಲ, ಸೊ ಈ ಮಸಲ್ಗಳು ಅತಿಯಾಗಿ ಕಾಂಟ್ರಾಕ್ಟ್ ಆಗುತ್ತೆ, ಅಂದರೆ ಅತಿಯಾಗಿ ಸಂಕುಚಿತಗೊಳ್ಳುತ್ತೆ. ಇದಕ್ಕೆ ಪೆರಿಸ್ಟಲೈಟಿಕ್ ಮೂಮೆಂಟ್ ಅಂತ ಹೇಳಿ ಕರಿತೀವಿ. ಸೊ ಈ ಪೆರಿಸ್ಟಲೈಟಿಕ್ ಮೂಮೆಂಟ್ ಏನಿದೆ ಅಲ್ಲ ನಮ್ಮ ಕರುಳಿನಲ್ಲಿ ಜಾಸ್ತಿ ಆದಾಗ ಆವಾಗ ಏನಾಗುತ್ತೆ, ಡಯೇರಿಯಾ ಅಂದರೆ ಭೇದಿ ಉಂಟಾಗುತ್ತೆ. ಈ ಒಂದು ಪೆರಿಸ್ಟಲೈಟಿಕ್ ಮೂಮೆಂಟ್ ಯಾವಾಗ ಕಡಿಮೆ ಆಗುತ್ತಲ್ಲ ಫ್ರೆಂಡ್ಸ್, ಆವಾಗ ಏನಾಗುತ್ತೆ ನಮಗೆ ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ ಉಂಟಾಗುತ್ತೆ. ಸೊ ಹಾಗಿದ್ರೆ ಈ ಒಂದು IBSನ ಮುಖ್ಯವಾದಂತಹ ಒಂದು ಸಿಂಪ್ಟಮ್ ಏನಂತ ಅಂದರೆ, ಕೆಲವು ಜನಗಳಲ್ಲಿ ಏನಾಗುತ್ತೆ, ಇದು ಸ್ವಲ್ಪ ದಿನ ಏನಾಗುತ್ತೆ ಡಯೇರಿಯಾ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅಂದರೆ ಭೇದಿ ಆಗ್ಬೋದು. ಇನ್ನು ಸ್ವಲ್ಪ ದಿನ ಏನಾಗುತ್ತೆ ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ ಆಗ್ಬೋದು. ಇನ್ನು ಕೆಲವರಲ್ಲಿ ಆಲ್ಟರ್ನೇಟ್ ಆಗಿಬಿಟ್ಟು ಏನಾಗುತ್ತೆ ಅಂದರೆ ಒಂದಿನ ಡಯೇರಿಯಾ ಆಗ್ಬೋದು ಅಥವಾ ಒಂದಿನ ಏನಾಗುತ್ತೆ ಮಲಬದ್ಧತೆ ಆಗ್ಬೋದು. ಸೊ ಈ ರೀತಿ ಆಲ್ಟರ್ನೇಟ್ ಆಗಿ ಈ ಒಂದು ಕಂಡೀಷನ್ IBS ಸಮಸ್ಯೆ ಏನಿದೆ ಅಲ್ಲ ಇದು ಕಾಣಿಸ್ಕೊಳ್ಳುತ್ತೆ. ಹಾಗಿದ್ರೆ ಬನ್ನಿ ಈಗ ನಾವು ಈ ಒಂದು IBSನ ಮುಖ್ಯವಾದಂತಹ ಲಕ್ಷಣಗಳು ಏನೇನು ಅಂಥೇಳಿ ನಾನು ನಿಮಗೆ ಈಗ ತಿಳಿಸ್ತೀನಿ. ಮೊದಲನೇದಾಗಿ ಬಂದ್ಬಿಟ್ಟು ಅದು ಅನ್ಫಿನಿಶ್ಡ್ ಬೋವೆಲ್ ಮೂಮೆಂಟ್ಸ್ ಅಂತ ಹೇಳ್ಬೋದು. ಅಂದರೆ ನಾವು ಯಾವಾಗ ಫ್ರೆಶನ್ ಅಪ್ ಆಗೋಕ್ಕೆ ಹೋಗ್ತೀವಲ್ಲ, ಸೊ ಆವಾಗ ಏನಾಗುತ್ತೆ ನಮಗೆ ಹೊಟ್ಟೆ ಕ್ಲೀನ್ ಆಗಿಲ್ಲ ಅಂಥೇಳಿ ಒಂದು ಫೀಲಿಂಗ್ ಇರ್ಬೋದು. ಸೊ ಈ ರೀತಿಯಾದಂತಹ ಫೀಲಿಂಗ್ ಏನಾಗುತ್ತೆ ಈ ಒಂದು IBS ಪೇಷಂಟ್ಸ್ಗಳಲ್ಲಿ ಕಾಣಿಸ್ಕೋಬೋದು. ಎರಡನೆಯ ಲಕ್ಷಣ ಬಂದ್ಬಿಟ್ಟು ಅದು ಸ್ಟೊಮಕ್ ಪೇನ್. ಸೊ ನಾವು ಏನಾದರೂ ಸ್ವಲ್ಪ ಆಹಾರ ತಿಂದರೆ ಏನಾಗುತ್ತೆ ನಮಗೆ ಹೊಟ್ಟೆ ನೋವು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಲಕ್ಷಣ ಬಂದ್ಬಿಟ್ಟು ನಮಗೆ ಇಲ್ಲಿ ಏನಾಗುತ್ತೆ ಈ ಒಂದು IBS ಸಮಸ್ಯೆಯಲ್ಲಿ ಗ್ಯಾಸ್ ಪ್ರಾಬ್ಲಮ್ ಕೂಡ ಇಲ್ಲಿ ಕಾಣಿಸ್ಕೋಬಹುದು. ಮತ್ತು ಚೆಸ್ಟ್ ಪೇನ್ ಕೂಡ ಕೆಲವರಲ್ಲಿ ಕಾಣಿಸ್ಕೊಳ್ಳುತ್ತೆ ಈ ಗ್ಯಾಸಿಂದಾಗಿ.
ನೆಕ್ಸ್ಟ್ ಇಂಪಾರ್ಟೆಂಟ್ ಲಕ್ಷಣ ಬಂದ್ಬಿಟ್ಟು ಅದು ಕೆಲವರಲ್ಲಿ ಕಾನ್ಸ್ಟಿಪೇಷನ್ ಆಗ್ಬೋದು, ಕೆಲವರಲ್ಲಿ ಡಯರಿಯಾ ಆಗ್ಬೋದು, ಅಂದರೆ ಕೆಲವರಲ್ಲಿ ಮಲಬದ್ಧತೆ ಆಗಿರ್ಬೋದು, ಕೆಲವರಲ್ಲಿ ಭೇದಿ ಕಾಣಿಸ್ಕೋಬೋದು. ನೆಕ್ಸ್ಟ್ ಇಂಪಾರ್ಟೆಂಟ್ ಲಕ್ಷಣ ಬಂದ್ಬಿಟ್ಟು ಅದು ಕಫ ಥರ, ಅಂದರೆ ಇದನ್ನು ಮ್ಯೂಕಸ್ ಅಂತ ಹೇಳಿ ಕರಿತೀವಿ. ಸೊ ಮ್ಯೂಕಸ್ ಥರದಂತಹ ಮಲ ಪಾಸ್ ಆಗ್ಬೋದು. ಹಾಗಿದ್ರೆ ಫ್ರೆಂಡ್ಸ್, ಏನಾಗುತ್ತೆ, ನಾವು ಯಾವಾಗ ಡಾಕ್ಟ್ರನ್ನ ಭೇಟಿ ಮಾಡಬೇಕು ಅಂತ ಅಂದರೆ, ಯಾವಾಗ ನಮಗೆ ಈ ಒಂದು ಸಿಂಪ್ಟಮ್ಗಳು ಏನಿದೆ ಅಲ್ಲ, ಭೇದಿ ಆಗ್ತಾ ಇರುತ್ತೆ, ಅದ್ರ ಜೊತೆಗೆ ರಕ್ತ ಕೂಡ ಸ್ರಾವ ಆಗುತ್ತೆ. ಸೊ ನಮ್ಮ ಮಲದಲ್ಲಿ ಯಾವಾಗ ರಕ್ತ ಕಾಣಿಸ್ಕೊಳ್ಳುತ್ತಲ್ಲ, ಆವಾಗ ನಾವು ಡೆಫಿನೆಟಾಗಿ ಡಾಕ್ಟ್ರನ್ನ ಸಜೆಷನ್ ತೊಗೋಬೇಕಾಗುತ್ತೆ. ಯಾಕೆಂದರೆ ಇದನ್ನು ನಾವು ಏನಾಗುತ್ತೆ IBD ಅಂತ ಹೇಳಿ ಕರಿತೀವಿ, ಅಂದರೆ ಇರಿಟೇಬಲ್ ಬೋವೆಲ್ ಡಿಸೀಸ್ ಅಂತ ಹೇಳಿ ಕರಿತೀವಿ. ಇದು ಬೇರೆ ಆದಂತಹ ಕಾಯಿಲೆಯ ಲಕ್ಷಣ ಆಗಿರ್ಬೋದು, ಅಂದರೆ ಇದು ಅಲ್ಸರೇಟಿವ್ colitis ನ ಒಂದು ಲಕ್ಷಣ ಆಗಿರ್ಬೋದು. ಸೊ ಹಲವಾರು ಬೇರೆ ರೀತಿಯಾದಂತಹ ಇಂಟೆಸ್ಟೈನ್ನ ಪ್ರಾಬ್ಲಮ್ಸಿಂದ ಏನಾಗುತ್ತೆ ಈ ಒಂದು ಲಕ್ಷಣ ಕಾಣಿಸ್ಕೊಳ್ಳೋದ್ರಿಂದ ನೀವು ಈ ಒಂದು ಕಂಡೀಷನ್ನಲ್ಲಿ ಡಾಕ್ಟರ್ನ ಸಜೆಷನ್ ಪಡ್ಕೋಬೇಕಾಗತ್ತೆ. ಹಾಗಾದರೆ ಫ್ರೆಂಡ್ಸ್, ಈ ಒಂದು ಇರಿಟೇಬಲ್ ಬೋವೆಲ್ ಸಿಂಡ್ರೋಮ್ಗೆ ಏನಿದೆ ಅಲ್ಲ, ಇದಕ್ಕೆ ಒಂದು ಪರ್ಟಿಕ್ಯುಲರ್ ಆದಂತಹ ಒಂದು ಮೆಡಿಸಿನ್ ಅಂತ ಹೇಳಿ ಖಂಡಿತ ಇರೋದಿಲ್ಲ. ಇದನ್ನು ಏನು ಮಾಡಬೇಕಂತ ಅಂದರೆ, ನಾನೇನು ಟ್ರಿಗರ್ಸ್ ಏನು ಹೇಳಿದ್ನಲ್ಲ, ನಾವು ಟ್ರಿಗರ್ಗಳನ್ನು ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ. ಅಂದರೆ ಸ್ಟ್ರೆಸ್. ಸೊ ಸ್ಟ್ರೆಸ್ ಏನಾಗುತ್ತಲ್ಲ, ನಾವು ಕಂಟ್ರೋಲ್ ಮಾಡಿದಾಗ ಆಟೋಮೆಟಿಕ್ಕಾಗಿ ಏನಾಗುತ್ತೆ, ನಮ್ಮ ಒಂದು ಇಂಟೆಸ್ಟೈನ್ನ ಒಂದು ಫಂಕ್ಷನ್ಗಳು ಏನಿದೆ ಅಲ್ಲ, ಸೊ ಈ ಒಂದು ಫಂಕ್ಷನ್ಸ್ಗಳು, ಕಾರ್ಯಗಳು ಏನಾಗುತ್ತೆ ಅದು ದಿನ ದಿನ ಏನಾಗುತ್ತೆ ಅದು ಇಂಪ್ರೂವ್ ಆಗ್ತಾ ಬರುತ್ತೆ. ಸೊ ಇದನ್ನು ಹೇಗೆ ಮಾಡ್ಬೋದು ಅಂದರೆ ಅದು ಯೋಗದ ಮುಖಾಂತರ ಮತ್ತು pranayama ದ ಮುಖಾಂತರ ಏನು ಮಾಡ್ಬೋದು, ಈ ಟ್ರಿಗರ್ಸ್ನ ನಾವು ಕಂಟ್ರೋಲ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಅದು ನಮ್ಮ ಡಯಟ್. ನಮ್ಮ ಆಹಾರದಲ್ಲಿ ನಾವು ಸುಲಭವಾಗಿ ನಮಗೆ ಜೀರ್ಣ ಆಗ್ತಕ್ಕಂಥ ಆಹಾರನ ನಾವು ತಗೊಂಡಾಗ ಏನಾಗುತ್ತೆ, ಈ ಒಂದು IBS ಸಮಸ್ಯೆಗೆ ಒಂದು ಸೊಲ್ಯೂಷನ್ ಸಿಗುತ್ತೆ. ಹಾಗಿದ್ರೆ ಬನ್ನಿ ನಾವು ಯೋಗದ ಮುಖಾಂತರ ಈ ಒಂದು IBS ಸಮಸ್ಯೆಗೆ ಯಾವ ಯಾವ ಯೋಗನ ಮಾಡ್ಬೋದು ಅಂಥೇಳಿ ನಾವೀಗ ಯೋಗಾಭ್ಯಾಸದಿಂದ ಮುಂದುವರಿಯೋಣ. ಬನ್ನಿ ಈಗ ನಾವು IBSಗೆ ಸಂಬಂಧಪಟ್ಟಂತಹ ಯೋಗಾಭ್ಯಾಸನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವು ಡೀಪ್ ಬ್ರೀತಿಂಗಿಂದ ಸ್ಟಾರ್ಟ್ ಮಾಡ್ತೀವಿ. ಸೊ ಈ ರೀತಿ ನಾವು ಸುಖಾಸನ ಪೊಸಿಷನಲ್ಲಿ ಕುತ್ಕೋಬೇಕಾಗುತ್ತೆ. ನೀವು ನನ್ನ ಜೊತೆಗೆ ಈ ಒಂದು ಸೀಕ್ವೆನ್ಸಲ್ಲೇ ನೀವು ಈ ರೀತಿ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಸೊ ಈಗ ಮೊದಲನೇದಾಗಿ ಸುಖಾಸನ ಪೊಸಿಷನಲ್ಲಿ ನಾನು ಕುತ್ಕೊಂಡಿದ್ದೀನಿ. ನಂತರ ಎರಡು ಕೈಗಳನ್ನು ನಾನು ಈ ರೀತಿ ಹೊಟ್ಟೆ ಮೇಲೆ ಪ್ಲೇಸ್ ಮಾಡ್ತೀನಿ. ಕಣ್ಗಳನ್ನು ಮುಚ್ಚಿ ನಮ್ಮ ಬ್ಯಾಕ್ ಸ್ಟ್ರೈಟ್ ಇರಲಿ. ಉಸಿರು ತಗೊಳ್ಳಿ. 5 ಡೀಪ್ ಬ್ರೀತಿಂಗ್ ಮಾಡೋಣ. So breathe in, breathe out. First round ಉಸಿರು ತಗೊಳ್ಳಿ, ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ, ಬಾಯಿ ಕ್ಲೋಸ್ ಮಾಡಿ.
ಸೊ ನೀವು ಉಸಿರನ್ನ ತಗೊಳ್ಳೋವಾಗ ಏನು ಮಾಡಬೇಕಾಗುತ್ತೆ, ಅಬ್ಸರ್ವ್ ಮಾಡಿ. ಉಸಿರು ತಗೊಳ್ಳೋವಾಗ ನಿಮ್ಮ ಹೊಟ್ಟೆ ಉಬ್ಬಬೇಕು, ಬಲೂನ್ ಹೇಗೆ ಉಬ್ಬುತ್ತಲ್ಲ, ಸೊ ಆ ರೀತಿ ಉಬ್ಬಬೇಕಾಗುತ್ತೆ. ನೀವು ಉಸಿರನ್ನ ಬಿಟ್ಟಾಗ ಏನಾಗುತ್ತೆ, ನಿಮ್ಮ ಹೊಟ್ಟೆ ಒಳ ಹೋಗ್ಬೇಕಾಗುತ್ತೆ. ಇದನ್ನು ನೋಟ್ ಮಾಡಿ ನೀವು. Second round, third, ಮುಖದಲ್ಲಿ ನಗು ಇರಲಿ, ರಿಲ್ಯಾಕ್ಸ್. ಬನ್ನಿ ಈಗ ನಾವು ನೆಕ್ಸ್ಟ್ ಎಕ್ಸಸೈಸ್ಗೆ ಮೂವ್ ಆಗೋಣ. ಸೊ ನಾವೇನು ಮಾಡ್ತೀವಿ, ಇಲ್ಲಿ ಅಬ್ಡಾಮನ್ಗೆ ಒಂದು ಒಳ್ಳೆ ಮಸಾಜ್ ಆಗೋ ಹಾಗೆ ನಾವು ರೊಟೇಷನ್ ಮಾಡ್ತೀವಿ. ಸೊ ನಾವು ನಮ್ಮ ಎರಡು ಕೈಗಳನ್ನು ಈ ರೀತಿ ನಮ್ಮ ನೀ ಜಾಯಿಂಟ್ ಮೇಲೆ ಈ ರೀತಿ ಪ್ಲೇಸ್ ಮಾಡೋಣ. ನೆಕ್ಸ್ಟ್ ನಮ್ಮ ಬ್ಯಾಕ್ ಸ್ಟ್ರೈಟ್ ಇರಲಿ. ನಂತರ ನಾವು ಏನು ಮಾಡ್ತೀವಿ, ಈ ರೀತಿ ಬಗ್ಬಿಟ್ಟು ಉಸಿರು ತಗೋತಾ ಬ್ಯಾಕ್ವರ್ಡ್ಸ್, ನಂತರ ಉಸಿರು ಬಿಡ್ತಾ ಫ್ರಂಟ್. ಸೊ ಈ ರೀತಿ ಇನ್ಹೇಲ್, ಎಕ್ಸೇಲ್. ಸೊ ಈ ರೀತಿ ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಮೇಕ್ ಶೂರ್ ನಿಮ್ಮ ಹಿಪ್ ಏನಿದೆಯಲ್ಲ, ಸೊ ಅದು ಲಿಫ್ಟ್ ಮಾಡಬೇಡಿ, ಟ್ರೈ ಮಾಡಿ. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಹೊಟ್ಟೆಗೆ ಒಂದು ಒಳ್ಳೆ ಮಸಾಜ್ ಸಿಗುತ್ತೆ. ಆಲ್ಟರ್ನೇಟ್ ಮಾಡೋಣ ಈಗ. So opposite side, inhale, exhale. ನೋಡಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬ್ಯಾಕ್ವರ್ಡ್ಸ್ ಹೋಗಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಫ್ರಂಟ್ ಬಗ್ಗೆ. Last round, inhale, exhale, relax. Okay, ಬನ್ನಿ ಈಗ ನಾವು ನೆಕ್ಸ್ಟ್ ಎಕ್ಸಸೈಸ್ಗೆ ಮೂವ್ ಆಗೋಣ. ಸೊ ಇಲ್ಲಿ ನಾವು ಏನು ಮಾಡ್ತೀವಂದರೆ, ಈಗ ನಾನು ಲೆಫ್ಟ್ ಹ್ಯಾಂಡ್ ಏನು ಮಾಡ್ತೀನಿ, ಈ ರೀತಿ ಸ್ಟ್ರೈಟಾಗಿ ಪ್ಲೇಸ್ ಮಾಡ್ತೀನಿ. ನಂತರ ನಾನು ಉಸಿರು ತಗೋತಾ ಇನ್ಹೇಲ್ ಮಾಡ್ತಾ ಉಸಿರು ತಗೊಳ್ಳಿ. ನೆಕ್ಸ್ಟ್ ಉಸಿರು ಬಿಡ್ತಾ ಏನು ಮಾಡ್ತೀನಿ, ನಾನು ಈ ರೀತಿ ನನ್ನ ಶೋಲ್ಡರ್ಸ್ನ ಈ ರೀತಿ ಎಕ್ಸ್ಟೆಂಡ್ ಮಾಡ್ತೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ರೀತಿ ಎಕ್ಸ್ಟೆಂಡ್ ಮಾಡಿ ಹೋಲ್ಡ್ ಮಾಡಿ ಒಂದು ಪೊಸಿಷನ್ಗೆ. 1 2 3 4 5. ಮತ್ತು ಇನ್ಹೇಲ್ ಮಾಡಿ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ಎಕ್ಸೇಲ್. ಅಪೋಸಿಟ್ ಮಾಡೋಣ ಈಗ. ಸೊ ಈ ರೀತಿ ನಾನು ಏನು ಮಾಡ್ತೀನಿ, ರೈಟ್ ಹ್ಯಾಂಡ್ ಪ್ಲೇಸ್ ಮಾಡಿದ್ದೀನಿ. ನೆಕ್ಸ್ಟ್ ಇನ್ಹೇಲ್ ಮಾಡ್ತಾ ನನ್ನ ಕೈಗಳನ್ನು ಈ ರೀತಿ ಎಕ್ಸ್ಟೆಂಡ್ ಮಾಡ್ತೀನಿ, ಹೋಲ್ಡ್ ಮಾಡ್ತೀನಿ. ಈಗ 1 2 3 4 5. ರಿಲ್ಯಾಕ್ಸ್. ಇನ್ಹೇಲ್ ಮಾಡಿ, back to normal position. So ಈ ರೀತಿ ಮತ್ತೆ ಇನ್ನೊಂದು ರೌಂಡ್ ರಿಪೀಟ್ ಮಾಡೋಣ. Inhale, exhale,
Inhale,
relax, inhale, exhale,
inhale,
relax. Okay, ಬನ್ನಿ ಈಗ ನಾವು ನೆಕ್ಸ್ಟ್ ಎಕ್ಸಸೈಸ್ ಮಾಡೋಣ. ಸೊ ಇಲ್ಲಿ ನಾವೇನು ಮಾಡ್ತೀವಿ ಅಂದರೆ ಈ ರೀತಿ ನಮ್ಮ ಎರಡು ಕೈಗಳನ್ನು ಲಿಫ್ಟ್ ಮಾಡ್ತೀವಿ. ನಂತರ ಉಸಿರು ತಗೊಂಡಿರ್ತೀವಿ, ಉಸಿರು ಬಿಡ್ತಾ ಏನು ಮಾಡ್ತೀವಿ, ಈ ರೀತಿ ನಮ್ಮ ಎರಡು ಕೈಗಳನ್ನು
ಎಕ್ಸ್ಟೆಂಡ್ ಮಾಡ್ತೀವಿ ಈ ರೀತಿ. ಹೋಲ್ಡ್ ಮಾಡೋಣ ಈ ಒಂದು ಪೊಸಿಷನ್ಗೆ. 1 2 3 4 5. Inhale,
exhale, relax. ಬನ್ನಿ ಈಗ ಆಪೋಸಿಟ್ ಡೈರೆಕ್ಷನ್ ಮಾಡೋಣ. Inhale, exhale,
hold. 1 2 3 4 5. Inhale,
exhale, relax. ಬನ್ನಿ ಈಗ ಫ್ರಂಟಲ್ಲಿ ಮಾಡೋಣ. ಸೊ ಈ ರೀತಿ ಇನ್ಹೇಲ್, ಎಕ್ಸೇಲ್ ಮಾಡ್ತಾ
ಮುಂದೆ ಬಗ್ಗಿ ಈ ರೀತಿ hold. 1 2 3 4 5. Inhale ಮಾಡಿ,
ಎಕ್ಸೇಲ್, ರಿಲ್ಯಾಕ್ಸ್. ಓಕೆ, ಬನ್ನಿ ಈಗ ನಾವೊಂದು ಟ್ವಿಸ್ಟಿಂಗ್ ಎಕ್ಸಸೈಸ್ ನಿಮಗೆ ಹೇಳ್ಕೊಡ್ತೀನಿ. ಸೊ ಅದು ಹೇಗೆ ಮಾಡೋದು ಅಂದರೆ ಈ ರೀತಿ ನೋಡಿ, ನನ್ನ ಕಾಲ್ಗಳ ಆಪೋಸಿಟ್ ಇರ್ತಕ್ಕಂಥ ಕೈ ಈ ರೀತಿ ಪ್ಲೇಸ್ ಮಾಡ್ತೀನಿ. ನನ್ನ ಇನ್ನೊಂದು ಕೈ ಬ್ಯಾಕ್ವರ್ಡ್ ಇರುತ್ತೆ. ನಾನೇನು ಮಾಡ್ತೀನಿ, ಉಸಿರು ತೊಗೊತೀನಿ, ಉಸಿರು ಬಿಡ್ತಾ ಬ್ಯಾಕ್ವರ್ಡ್ಸ್ ಟ್ವಿಸ್ಟ್ ಆಗ್ತೀನಿ. ಹೋಲ್ಡ್ ಮಾಡೋಣ ಈ ಒಂದು ಪೊಸಿಷನ್ಗೆ. 1 2 3 4 5. ಇನ್ಹೇಲ್ ಮಾಡಿ ಮತ್ತೆ ಎಕ್ಸೇಲ್, ರಿಲ್ಯಾಕ್ಸ್. ಆಪೋಸಿಟ್ ಡೈರೆಕ್ಷನ್ ಮಾಡೋಣ ಈಗ. ಈ ರೀತಿ ಇನ್ಹೇಲ್ ಮಾಡಿ ಎಕ್ಸೇಲ್ ಮಾಡ್ತಾ ಈ ರೀತಿ ಅಪೋಸಿಟ್ ನೋಡಿ, ಹೋಲ್ಡ್ ಮಾಡಿ ಒಂದು ಪೊಸಿಷನ್ಗೆ. 1 2 3 4 5. ಮತ್ತೆ ಇನ್ಹೇಲ್ ಮಾಡಿ, ಎಕ್ಸೇಲ್, ರಿಲ್ಯಾಕ್ಸ್.
ಓಕೆ, ಬನ್ನಿ ಈಗ ನಾವು ನೆಕ್ಸ್ಟ್ ಆಸನಗೆ ಮೂವ್ ಆಗೋಣ. ನಾವು ನೆಕ್ಸ್ಟ್ ಆಸನ ವಜ್ರಾಸನ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಹೇಗೆ ಮಾಡೋದು ಅಂದರೆ, ಈ ರೀತಿ ನಾವು ಕುತ್ಕೋತೀವಿ ವಜ್ರಾಸನ ಅಂತ ಅಂದರೆ. ಓಕೆ, ಈ ರೀತಿ ವಜ್ರಾಸನದಲ್ಲಿ ಕುತ್ಕೊಳ್ಳೋದ್ರಿಂದ ಏನಾಗುತ್ತೆ, ನಮಗೆ ಒಂದು ಡೈಜೆಷನ್ ಏನಿದೆಯಲ್ಲ, ಮೆಟಬಾಲಿಸಮ್ ತುಂಬ ಚೆನ್ನಾಗಾಗುತ್ತೆ. ಸೊ ಅದಕ್ಕಾಗಿ ನಾವು IBS ಅಲ್ಲಿ ಒಂದು ಆಸನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಸೊ ಈ ವಜ್ರಾಸನದಲ್ಲಿ ಕುತ್ಕೊಂಡ ನಂತರ ನಾನು ಏನು ಮಾಡ್ತೀನಿ, ಈ ರೀತಿ ನಾನು ನನ್ನ
ಹಣೆ ಭಾಗನ ಈ ರೀತಿ ಟಚ್ ಮಾಡ್ತೀನಿ. ನಂತರ ಈ ಒಂದು ಪೊಸಿಷನಲ್ಲೇ ಒಂದು ಆಲ್ಟ್ರೇಷನ್ ಮಾಡೋಣ. ಈ ರೀತಿ ಒಂದು ಟ್ವಿಸ್ಟ್ ಕೊಡೋಣ.
ಸೊ ಈ ರೀತಿ ನೋಡಿ, ನಿಮಗೆ ಒಂದು ಒಳ್ಳೆ ಟ್ವಿಸ್ಟ್ ಸಿಗುತ್ತೆ. ಅಬ್ಡಾಮನ್ ಆರ್ಗನ್ಸ್ಗಳಿಗೆ, ಹೊಟ್ಟೆಯಲ್ಲಿರ್ತಕ್ಕಂಥ ಆರ್ಗನ್ಸ್ಗಳಿಗೆ ಒಂದು ಒಳ್ಳೆ ಮಸಾಜ್ ಆಗುತ್ತೆ. ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ 1 2 3 4 5. ಸೊ ನಿಮಗೆ ಈ ರೀತಿ ಮಾಡಲಿಕ್ಕಾಗಿಲ್ಲ ಅಂದರೆ ಸೊ ಜಸ್ಟ್ ಈ ರೀತಿನ ಕೈನ ಈ ರೀತಿ ಪ್ಲೇಸ್ ಮಾಡಿ. ಓಕೆ, ನೆಕ್ಸ್ಟ್ ಅಪೋಸಿಟ್ ಡೈರೆಕ್ಷನ್ ಮಾಡೋಣ. ಈಗ ಇನ್ಹೇಲ್ ಮಾಡಿ,
ಎಕ್ಸೇಲ್ ಮಾಡ್ತಾ ಕೆಳಗೆ ಬಗ್ಗೆ ನೆಕ್ಸ್ಟ್
ಟ್ವಿಸ್ಟ್ ಮಾಡೋಣ. ಈ ರೀತಿ ಹೋಲ್ಡ್ ಮಾಡಿ 1 2 3 4 5, ರಿಲ್ಯಾಕ್ಸ್. ಓಕೆ, ಬನ್ನಿ ಈಗ ನಾವು ನೆಕ್ಸ್ಟ್ ಆಸನಗೆ ಮೂವ್ ಆಗೋಣ. ಅದು ಜಾನು ಶಿರಾಸನ ಅಂತ ಹೇಳ್ಬಿಟ್ಟು. ಸೊ ಇದನ್ನು ನಾವು ಹೇಗೆ ಮಾಡ್ತೀವಿ ಅಂದರೆ, ಈ ರೀತಿ ನಾವು ಎರಡು ಕಾಲುಗಳನ್ನು ನಾವು ಈ ರೀತಿ ಎಕ್ಸ್ಟೆಂಡ್ ಮಾಡ್ತೀವಿ. ಇದಕ್ಕೆ ದಂಡಾಸನ ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ಪೊಸಿಷನಲ್ಲಿ ನಾವು ಏನು ಮಾಡ್ತೀವಿ, ನಾನಿವಾಗ ಏನು ಮಾಡ್ತೀನಿ, ನನ್ನ ರೈಟ್ ಲೆಗ್ ಏನಿದೆಯಲ್ಲ ನಾನು ಈ ರೀತಿ ನನ್ನ ಗ್ರಾಯಿನ್ ರೀಜನಲ್ಲಿ ಈ ರೀತಿ ಪ್ಲೇಸ್ ಮಾಡ್ತೀನಿ. ನಂತರ ಉಸಿರು ತಗೋತಾ ನನ್ನ ಎರಡು ಕೈಗಳನ್ನು ಲಿಫ್ಟ್ ಮಾಡ್ತೀನಿ. ನಂತರ ಉಸಿರು ಬಿಡ್ತಾ ಏನು ಮಾಡ್ತೀನಿ, ನನ್ನ ಕಾಲುಗಳನ್ನು ಈ ರೀತಿ ನಾನು ಇಂಟರ್ಲಾಕ್ ಮಾಡ್ತೀನಿ.
ನನ್ನ ಹಣೆನ ಈ ರೀತಿ ನನ್ನ ಕಾಲ ಹತ್ರ ತಗೋತೀನಿ. ಸೊ ಇದಕ್ಕೆ ಜಾನು ಶಿರಾಸನ ಅಂತ ಹೇಳ್ತಾರೆ. ಹೋಲ್ಡ್. ಸೊ ಇಲ್ಲಿ ಹೋಲ್ಡ್ ಅಂದರೆ normal breathe in and breathe out. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೋಲ್ಡ್ ಮಾಡಿ. 1 2 3 4 5. ಇನ್ಹೇಲ್ ಮಾಡಿ ಮತ್ತೆ ಉಸಿರು ತಗೊಳ್ಳಿ.
ಉಸಿರು ಬಿಡ್ತಾ ಎರಡು ಕೈಗಳು ಮತ್ತೆ ವಾಪಸ್. ಬನ್ನಿ ಈಗ ನಾವು ನೆಕ್ಸ್ಟ್ ಅದರ ಆಲ್ಟರ್ನೇಟ್, ಸೊ ಆಪೋಸಿಟ್ ಡೈರೆಕ್ಷನ್ ನಾವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಯಾವುದೇ ಆಸನ ಆಗಲಿ. ಸೊ ಈ ರೀತಿ ನಾನು ಈಗ ನನ್ನ ಲೆಫ್ಟ್ ಲೆಗ್ನ ನಾನು ಈ ರೀತಿ ಫೋಲ್ಡ್ ಮಾಡಿದ್ದೀನಿ. ಈಗ ಏನು ಮಾಡ್ತೀನಿ, ಉಸಿರು ತಗೋತಾ ನಾನು ಎರಡು ಕೈಗಳನ್ನು ಮೇಲೆ ಲಿಫ್ಟ್ ಮಾಡ್ತೀನಿ. ನಂತರ ಉಸಿರು ಬಿಡ್ತಾ ಈ ರೀತಿ ನನ್ನ ಪಾದಗಳನ್ನು ನಾನು ಇಂಟರ್ಲಾಕ್ ಮಾಡ್ತೀನಿ. ನಂತರ
ಹೋಲ್ಡ್ ಮಾಡ್ತೀನಿ. 1 2 3 4 5. ಮತ್ತು ಇನ್ಹೇಲ್ ಮಾಡಿ,
ಎಕ್ಸೇಲ್ ಮಾಡ್ತಾ ಎರಡು ಕೈಗಳು ಕೆಳಗಡೆ ಬರಲಿ. ಸೊ ಇದು ಜಾನು ಶಿರಾಸನ ಅಂತ ಹೇಳ್ಬಿಟ್ಟು ಇದು ಕೂಡ ತುಂಬ ಒಳ್ಳೆ ಆದಂತಹ ಎಕ್ಸಸೈಸ್ ನಮ್ಮ ಐಬಿಎಸ್ ಸಮಸ್ಯೆಗೆ. ಬನ್ನಿ ಈಗ ನಾವು ನೆಕ್ಸ್ಟ್ ಆಸನಗೆ ಮೂವ್ ಆಗೋಣ. ಅದರ ಹೆಸರು ಮಂಡೂಕಾಸನ ಅಂತ ಹೇಳಿ. ಸೊ ಫ್ರಾಕ್ ಪೋಸ್. ಈ ಆಸನ ಇವನ್ ಏನಾಗುತ್ತೆ ಡಯಾಬಿಟಿಸ್ಗೂ ಕೂಡ ಇದು ಒಳ್ಳೆ ಆಸನ. ನಾವೀಗ ಮೊದಲನೇದಾಗಿ ನಾವು ಫಿಸ್ಟ್ ಮಾಡ್ತೀವಿ. ಸೊ ಈ ರೀತಿ ನಮ್ಮ ಥಂಬನ ಒಳಗೆ ಹಾಕ್ಬಿಟ್ಟು ಈ ರೀತಿ ಮಾಡೋದಕ್ಕೆ ಫಿಸ್ಟ್ ಅಂತ ಹೇಳಿ ಕರಿತೀವಿ. ಸೊ ಈ ರೀತಿ ಫಿಸ್ಟ್ ಮಾಡಿಬಿಟ್ಟು ನಮ್ಮ ಹೊಟ್ಟೆ ಏನಿದೆಯಲ್ಲ, ನಮ್ಮ ಹೊಕ್ಕಳು ಏನಿದೆಯಲ್ಲ, ಅದರ ಸೈಡ್ ವೇಸಲ್ಲಿ ನಾವೇನು ಮಾಡ್ತೀವಿ, ನಮ್ಮ ಫಿಸ್ಟ್ ಏನಿದೆಯಲ್ಲ, ಸೊ ಸೈಡ್ ವೇಸಲ್ಲಿ ನಾವು ಈ ಒಂದು ಪೊಸಿಷನಲ್ಲಿ ನಮ್ಮ ಹೊಟ್ಟೆಯ ಸೈಡ್ಸ್ಗೆ ಈ ರೀತಿ ನಾವು ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡ್ತೀವಿ. ನಂತರ ಏನು ಮಾಡ್ತೀವಿ, ಉಸಿರು ತಗೋತೀವಿ. ನಂತರ ಉಸಿರು ಬಿಡ್ತಾ ನಾವೇನು ಮಾಡ್ತೀವಿ, ಈ ರೀತಿ ಫ್ರಂಟ್ ಅಲ್ಲಿ ನಾವು ಈ ರೀತಿ ನೋಡ್ತೀವಿ. ಹೋಲ್ಡ್ ಮಾಡಿ 1 2 3 4 5. ಸೊ ಈ ಒಂದು ಪೊಸಿಷನ್ಗೆ ಬಂದ ನಂತರ ಬಹಳಷ್ಟು ಜನಗಳಿಗೆ ಏನು ಅನಿಸುತ್ತೆ, ನಾವು ಉಸಿರು ಕಟ್ಟಬೇಕು ಅಂತ ಅನ್ಕೊತಾರೆ. ಬಟ್ ಇಲ್ಲಿ ಉಸಿರು ಕಟ್ಟಬಾರ್ದು, normal breathe in breathe out ಮಾಡಬೇಕಾಗುತ್ತೆ. ಇಲ್ಲಿ ಇನ್ಹೇಲ್ ಮಾಡಿ ಮತ್ತು ರಿಲೀಸ್, ರಿಲ್ಯಾಕ್ಸ್. ಸೊ ಇದಾಗಿತ್ತು ಮಂಡೂಕಾಸನ ಅಂತ ಹೇಳಿ. ಬನ್ನಿ ಈಗ ನಾವು ನೆಕ್ಸ್ಟ್ ಆಸನಗೆ ಮೂವ್ ಆಗೋಣ. ಅದರ ಹೆಸರು ಪವನ ಮುಕ್ತಾಸನ ಅಂತ ಹೇಳ್ಬಿಟ್ಟು. ಸೊ ಈ ಹೆಸರಲ್ಲೇ ಇದೆ. ಸೊ ಪವನ ಅಂತ ಅಂದರೆ ವಾಯು, ಸೊ ಮುಕ್ತ ಅಂತ ಅಂದರೆ ರಿಲೀಸ್. ಸೊ ನಮ್ಮ ಶರೀರದಲ್ಲಿ ಏನು ವಾಯು ಇರುತ್ತಲ್ಲ ಅದನ್ನು ರಿಲೀಸ್ ಮಾಡುತ್ತೆ ಈ ಒಂದು ಆಸನ ಮಾಡೋದ್ರಿಂದ. ಸೊ ಈ ಆಸನ ಮಾಡೋದಕ್ಕಿಂತ ಮುಂಚೆ ನಾವೇನು ಮಾಡ್ತೀವಿ, ಸೊ ಇಲ್ಲಿ ರೊಟೇಷನ್ ಮಾಡೋಣ ನಾವು. ಸೊ ಕಾಲ್ಗಳ ರೊಟೇಷನ್ ಈ ರೀತಿ ರೊಟೇಷನ್ ಮಾಡೋಣ. Opposite direction, normal breathe in breathe out ಮಾಡ್ತಾರೆ ಈ ಒಂದು ಎಕ್ಸಸೈಸ್ ಮಾಡುವಾಗ. ನೆಕ್ಸ್ಟ್ ಪವನ ಮುಕ್ತಾಸನ. ಸೊ ಈ ರೀತಿ ಇಂಟರ್ಲಾಕ್ ಮಾಡಿ ಫಸ್ಟು. ನೆಕ್ಸ್ಟ್ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ಈ ರೀತಿ ನಮ್ಮ ಹಣೆನ ನಮ್ಮ ಕಾಲಿಗೆ ಟಚ್ ಮಾಡಿ. ಸೊ ಇದಕ್ಕೆ ಪವನ ಮುಕ್ತಾಸನ ಅಂತಾರೆ. ಹೋಲ್ಡ್ ಮಾಡಿ ಒಂದು ಪೊಸಿಷನ್ಗೆ. 1 2 3 4 5. ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ ರಿಲ್ಯಾಕ್ಸ್. ಬನ್ನಿ ಈಗ ನಾವು ಈ ಒಂದು ಪೊಸಿಷನಲ್ಲೇ ನಾವು ಇನ್ನೊಂದು ಆಸನ ಮಾಡೋಣ. ಅದು ಸೂಕ್ತ ಮತ್ಸ್ಯೇಂದ್ರ ಆಸನ ಅಂತೇಳಿ. ಸೊ ಅದನ್ನು ಹೇಗೆ ಮಾಡಬೇಕು ಅಂದರೆ, ಇಲ್ಲಿ ನೋಡಿ, ಈಗ ನಾನು ಏನು ಮಾಡ್ತೀನಿ, ನನ್ನ ನೀ ಜಾಯಿಂಟ್ ಏನಿದೆ ಅಲ್ಲ, ಸೊ ನನ್ನ ನೀ ಜಾಯಿಂಟ್ಕಿನ ಮೇಲ್ಗಡೆಗೆ, ಸ್ವಲ್ಪ ಮೇಲ್ಗಡೆಗೆ ನನ್ನ ರೈಟ್ ಲೆಗ್ ಏನಿದೆಯಲ್ಲ ನಾನು ಈ ರೀತಿ ಪ್ಲೇಸ್ ಮಾಡ್ತೀನಿ. ನಂತರ ನನ್ನ ಈ ಕೈಗಳಿಂದ ಏನು ಮಾಡ್ತೀನಿ, ಈ ರೀತಿ ಟ್ವಿಸ್ಟ್ ಮಾಡ್ತೀನಿ. ನನ್ನ ಪಾದನ ಈ ರೀತಿ, ನನ್ನ ನೀ ಜಾಯಿಂಟ್ನ ಈ ರೀತಿ ಟ್ವಿಸ್ಟ್ ಮಾಡ್ತೀನಿ. ಅಪೋಸಿಟ್ ಡೈರೆಕ್ಷನ್ ಈ ರೀತಿ ನೋಡ್ತೀನಿ. ಸೊ ಇದಕ್ಕೆ ಸೂಕ್ತ ಮತ್ಸ್ಯೇಂದ್ರಾಸನ ಅಂತ ಹೇಳಿ ಕರೀತಾರೆ. ಈ ಒಂದು ಪೊಸಿಷನ್ಗೆ ಹೋಲ್ಡ್ ಮಾಡೋಣ.
1 2 3 4 5. ಮತ್ತು ಇನ್ಹೇಲ್ ಮಾಡಿ ಎಕ್ಸೇಲ್ ಮಾಡ್ತಾ ನಿಮ್ಮ ಪಾದಗಳನ್ನು ಈ ರೀತಿ ಎಕ್ಸ್ಟೆಂಡ್ ಮಾಡಿಬಿಡಿ. ಓಕೆ, ಈಗ ಬನ್ನಿ ಅಪೋಸಿಟ್ ಡೈರೆಕ್ಷನ್ ಮಾಡೋಣ. ಸೊ ಅಪೋಸಿಟ್ ಡೈರೆಕ್ಷನಲ್ಲಿ ನಾನೇನು ಮಾಡ್ತೀನಿ, ಈ ರೀತಿ ನಾನು ಲೆಫ್ಟ್ ಲೆಗ್ನ ಈ ರೀತಿ ಫೋಲ್ಡ್ ಮಾಡ್ತೀನಿ. ಈಗ ನನ್ನ ರೈಟ್ ಹ್ಯಾಂಡ್ ಸಪೋರ್ಟಿಂದ ಏನು ಮಾಡ್ತೀನಿ, ನಾನು ಈ ರೀತಿ ಟ್ವಿಸ್ಟ್ ಕೊಡ್ತೀನಿ. ಸೊ ಈ ರೀತಿ ಟ್ವಿಸ್ಟ್ ಮಾಡಿಬಿಟ್ಟು ನನ್ನ ಅಪೋಸಿಟ್ ಡೈರೆಕ್ಷನ್ ಈ ರೀತಿ ನೋಡ್ತೀನಿ. ಸೊ ಇದಕ್ಕೆ ಸುಪ್ತ ಮತ್ಸ್ಯೇಂದ್ರಾಸನ ಅಂತಾರೆ. ಸೊ ಇದು ಕೂಡ ಒಳ್ಳೆಯ ಆಸನ IBS ಸಮಸ್ಯೆಗೆ. ಹೋಲ್ಡ್ ಮಾಡಿ 1 2 3 4 5. ಇನ್ಹೇಲ್ ಮಾಡಿ ಎಕ್ಸೇಲ್ ಮಾಡ್ತಾ ವಾಪಸ್. ಸೊ ಈ ರೀತಿ ಮಾಡಾದಮೇಲೆ ನೀವು ಒಂದು 10 ಮಿನಿಟ್ಸ್ ಆದರೂ ಏನು ಮಾಡಬೇಕಾಗುತ್ತೆ, ಶವಾಸನ ಪ್ರಾಕ್ಟೀಸ್ ಮಾಡಿ. ಕಂಪ್ಲೀಟಾಗಿ deep breathe in breathe out ಮಾಡಿ. ನಿಮ್ಮ ಕಂಪ್ಲೀಟ್ ಬಾಡಿ ಹೇಗೆ ಫೀಲ್ ಆಗ್ತಾ ಇದೆ, ಎಲ್ಲ ಆಸನಗಳನ್ನು ಮಾಡಿದ್ದ ನಂತರ ಹೇಗೆ ನಿಮ್ಮ ಬಾಡಿ ಫೀಲ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ಅದನ್ನು ಗಮನ ಕೊಡಿ. 5 to 10 minutes shavasana compulsory ಮಾಡಿ ಎಲ್ಲ ಆಸನಗಳ ನಂತರ ರಿಲ್ಯಾಕ್ಸ್. ಈಗ ರೈಟ್ ಸೈಡಿಂದ ನಾವು ಈ ರೀತಿ ಎದ್ದೇಳೋಣ. IBS ಸಮಸ್ಯೆಯಲ್ಲಿ ತುಂಬ ಉಪಯೋಗ ಆಗ್ತಕ್ಕಂತಹ pranayama ಗಳು ಅಂತ ಅಂದರೆ ಅದು ಅನುಲೋಮ ವಿಲೋಮ ಮತ್ತು ಭ್ರಾಮರಿ ಅಂಥೇಳಿ. ಸ್ಪೆಷಲಿ ಈ ಭ್ರಾಮರಿ pranayama ಏನಿದೆಯಲ್ಲ ಫ್ರೆಂಡ್ಸ್, ಇದು ನಮ್ಮ ಸ್ಟ್ರೆಸ್ ಏನಿದೆಯಲ್ಲ ಕಡಿಮೆ ಮಾಡುತ್ತೆ, ಮತ್ತು ಡಿಪ್ರೆಷನ್ ಖಿನ್ನತೆ ಏನಿದೆಯಲ್ಲ ಅದು ಕೂಡ ಈ ಒಂದು ಭ್ರಾಮರಿ ಪ್ರಾಕ್ಟೀಸ್ ಮಾಡೋದ್ರಿಂದ ಖಿನ್ನತೆ ಕೂಡ ಕಡಿಮೆ ಆಗುತ್ತೆ. ಸೊ ನೀವು ಡೆಫಿನೆಟಾಗಿ ಈ ಅನುಲೋಮ ವಿಲೋಮ ಮತ್ತು ಭ್ರಾಮರಿ pranayama ನ ಪ್ರಾಕ್ಟೀಸ್ ಮಾಡಿ ಮನೆಯಲ್ಲಿ. ನಾನು ಇದರ ಒಂದು ಲಿಂಕ್ ಏನಿದೆಯಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಮನೆಯಲ್ಲಿ ನೋಡಿ ಆ ವಿಡಿಯೋಸ್ಗಳನ್ನು ನೋಡಿ ನೀವು ಕಲಿಬೋದು. ನೆಕ್ಸ್ಟ್ ಬಂದುಬಿಟ್ಟು ಫ್ರೆಂಡ್ಸ್ ಏನಂದರೆ ಈ ಒಂದು IBS ಸಮಸ್ಯೆಯಲ್ಲಿ ನಿಮಗೆ ಯಾವಾಗ ಈ ಒಂದು IBSನ ಸಿಂಪ್ಟಮ್ಸ್ಗಳು ಏನಿರುತ್ತಲ್ಲ ಆವಾಗ ಈ ಕಪಾಲಭಾತಿ ಆಗಲಿ ಅಥವಾ bhastrika pranayama ಆಗಲಿ ಇದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಇದು ಸ್ವಲ್ಪ ಇಂಟೆನ್ಸ್ ಆದಂತಹ ಒಂದು pranayama ಆಗೋದ್ರಿಂದ ಈ ಕಪಾಲಭಾತಿ ಅಥವಾ ಏನಾಗುತ್ತೆ ಒಂದು bhastrika ಇರ್ಬೋದು, ಇದನ್ನು ಅಭ್ಯಾಸ ಮಾಡೋದು ಬೇಡ. ಇಲ್ಲಿಗೆ IBSಗೆ ಸಂಬಂಧಪಟ್ಟಂತಹ ಯೋಗಾಭ್ಯಾಸಗಳು ಕಂಪ್ಲೀಟ್ ಆಗುತ್ತೆ. IBS ಸಮಸ್ಯೆಗೆ ನಾನಿವಾಗ ಕೆಲವೊಂದು ಟಿಪ್ಸ್ಗಳನ್ನು ನಾನು ನಿಮಗೆ ಹೇಳ್ತೀನಿ, ಸೊ that ನಿಮಗೆ IBS ಸಮಸ್ಯೆಯಲ್ಲಿ ರಿಲೀಫ್ ಸಿಗಲಿ ಅಂಥೇಳಿ. ಮೊದಲನೇ ಟಿಪ್ ಬಂದುಬಿಟ್ಟು ನೀವು ನಿಮ್ಮ ಊಟನ ನೀವು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಸೊ ನೀವೇನು ಮಾಡಿ, ಮಧ್ಯೆ ಮಧ್ಯೆ ನೀವು ಏನಾದ್ರು ತಿಂತಾ ಇರಿ. ಯಾಕೆಂದರೆ ನಿಮಗೆ ನೀವು ಎಷ್ಟು ಉಪವಾಸ ಇರ್ತೀರಲ್ಲ ಅಷ್ಟು ನಿಮಗೆ ಏನಾಗುತ್ತೆ ಈ ಒಂದು IBS ಸಮಸ್ಯೆ ಏನಿದೆಯಲ್ಲ ಇದು ನಿಮಗೆ ಟ್ರಿಗರ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಫ್ರೆಂಡ್ಸ್, ನೀವು ಓವರ್ ಈಟ್ ಮಾಡಬೇಡಿ. ಸೊ ಓವರ್ ಈಟ್ ಅಂತ ಅಂದರೆ
ನೀವು ಒಂದೇ ಸಲ ಬಹಳ ಸಾಕಷ್ಟು ಆಹಾರನ ನೀವು ಒಂದೇ ಸಲಿಗೆ ಸೇವನೆ ಮಾಡಬೇಡಿ. ಯಾಕೆಂದರೆ ನೀವು ಒಂದೇ ಸಲಿಗೆ ಆಹಾರ ಸೇವನೆ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಡೈಜೆಷನ್ ಚೆನ್ನಾಗಿ ಆಗೋದಿಲ್ಲ. ಸೊ ನೀವೇನು ಮಾಡಿ, ಸ್ವಲ್ಪ ಸ್ವಲ್ಪ ಎಷ್ಟು ಹಸಿವಿದೆ ಅಲ್ಲ ಅಷ್ಟು ನೀವು ಆಹಾರನ ಸೇವನೆ ಮಾಡಿ, ಅಥವಾ ಅದಕ್ಕಿಂತ ಕಡಿಮೆನೇ ನೀವು ಸೇವನೆ ಮಾಡಿ. ನೆಕ್ಸ್ಟ್ ಥರ್ಡ್ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ಏನಾಗುತ್ತೆ, ನಾವು ಏನು ಮಾಡಿಬಿಡ್ತೀವಿ ಅರ್ಜೆಂಟಲ್ಲಿ, ಸೊ ಸ್ಟ್ರೆಸ್ಸಿಂದ ಏನು ಮಾಡಿಬಿಡ್ತೀವಿ ನಾವು ಅರ್ಜೆಂಟಲ್ಲಿ ನಮ್ಮ ಆಹಾರ ಏನಿದೆಯಲ್ಲ, ನಮ್ಮ ಆಹಾರನ ನಾವು ಚೆನ್ನಾಗಿ ನಾವು ಜಗಿಲಿಲ್ದಂಗೆ ಏನು ಮಾಡಿಬಿಡ್ತೀವಿ, ಅದನ್ನು ನಾವು ತಕ್ಷಣ ನಾವು ಇಮ್ಮಿಡಿಯೇಟಾಗಿ ಮೈಂಡ್ಫುಲ್ಲಾಗಿ ನಾವು ಊಟ ಮಾಡೋದಿಲ್ಲ. ಸೊ ಯಾವಾಗ ನಾವು ಮೈಂಡ್ಫುಲ್ಲಾಗಿ ಆರಾಮಾಗಿ ಕೂತ್ಕೊಂಡು ನಾವು ಊಟ ಮಾಡೋಲ್ಲಲ್ಲ, ಆವಾಗ ಕೂಡ ಈ ಒಂದು IBS ಏನಿದೆಯಲ್ಲ ಇದು ಟ್ರಿಗರ್ ಆಗುತ್ತೆ. ಸೊ ನಾವು ಏನು ಮಾಡಬೇಕಾಗುತ್ತೆ, ನಾವು ಆರಾಮಾಗಿ ಕೂತ್ಕೊಂಡು ಸೊ ಮೈಂಡ್ಫುಲ್ಲಾಗಿ ಅಂತ ಅಂದರೆ ನಾವು ಆಹಾರನ ನಾವು ಯಾವಾಗ ಸೇವನೆ ಮಾಡ್ತೀವಲ್ಲ ಅದನ್ನು ಚೆನ್ನಾಗಿ ಅದನ್ನು ಫೀಲ್ ಮಾಡಿ. ಯಾಕೆಂದರೆ ಈ ಆಹಾರ ನಾವೇನು ತೊಗೊತೀವಲ್ಲ ಅದನ್ನು ನಾವೇ ಹಾಕ್ತೀವಿ. ಸೊ ಹಾಗಾಗಿ ನಾವು ಮೈಂಡ್ಫುಲ್ಲಾಗಿ ನಾವು ಆಹಾರನ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ಕೂಡ ಏನಾಗುತ್ತೆ, ನಮ್ಮ IBS ಸಮಸ್ಯೆ ಏನಿದೆಯಲ್ಲ ಇದು ತಡೆಗಟ್ಟುತ್ತೆ. ಏಕೆಂದರೆ ನಮ್ಮ ಡೈಜೆಷನ್ ಪ್ರೋಸೆಸ್, ನಮ್ಮ ಜೀರ್ಣಕ್ರಿಯೆ ಏನಿದೆ ಅಲ್ಲ ಫ್ರೆಂಡ್ಸ್, ಅದು ನಮ್ಮ ಬಾಯಿಂದ, ನಮ್ಮ ಮೌತಿಂದನೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಏಕೆಂದರೆ ನಮ್ಮ ಬಾಯಲ್ಲಿ ಏನು ಸಲೈವ ಏನಿರುತ್ತಲ್ಲ, ಸೊ ಈ ಸಲೈವ ಏನಾಗುತ್ತೆ, ನಮ್ಮ ಒಂದು ಜೀರ್ಣಕ್ರಿಯೆ ಏನಿದೆ ಅಲ್ಲ ಅದು ಚೆನ್ನಾಗಿ ಆಗೋ ಹಾಗೆ ಈ ಒಂದು ಸಲೈವ ಹೆಲ್ಪ್ ಮಾಡುತ್ತೆ. ಮತ್ತು ನಮ್ಮ ಇಂಟೆಸ್ಟೈನಲ್ಲಿ, ನಮ್ಮ ಕರುಳಿನಲ್ಲಿ ಏನು ಆಹಾರ ಪಾಸ್ ಆಗುತ್ತಲ್ಲ ಅದು ಈಸಿಯಾಗಿ ಪಾಸ್ ಆಗೋ ಹಾಗೆ ಹೆಲ್ಪ್ ಮಾಡುತ್ತೆ. ಹಾಗಿದ್ರೆ ನಾವು ಯಾವ ರೀತಿಯಾದಂತಹ ಆಹಾರನ ಸೇವನೆ ಮಾಡಬೇಕು ಅಂಥೇಳಿ ನಾನು ನಿಮಗೆ ಹೇಳ್ತೀನಿ ಈಗ. ಸೊ ಮೊದಲನೇದಾಗಿ ಬಂದುಬಿಟ್ಟು ನಾವು ಈ ಒಂದು ಪ್ರೋಬಯೋಟಿಕ್ಸ್ ಅಂಥೇಳಿ ನೀವು ಕೇಳೇ ಇರ್ತೀರ. ಸೊ ಯೋಗರ್ಟ್ ಅಂಥೇಳಿ. ಸೊ ಈ ಯೋಗರ್ಟ್ನಂತಹ ಒಂದು ಪ್ರೋಬಯೋಟಿಕ್ಸ್ನ ನೀವು ತೊಗೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ನೀವು ಫ್ರೆಶ್ ಆದಂತಹ ಜ್ಯೂಸನ್ನ ಮನೆಯಲ್ಲೇ ಮಾಡ್ಕೊಂಡು ಕುಡೀರಿ. ಅಥವಾ ಇನ್ನೂ ಬೆಸ್ಟ್ ಅಂತ ಅಂದರೆ ನೀವು ಡೈರೆಕ್ಟಾಗಿ ಫ್ರೂಟ್ಸ್ಗಳನ್ನು ನೀವು ಡೈರೆಕ್ಟಾಗಿ ಹಾಗೆ ತಿನ್ನಿ. ಇದು ಕೂಡ ನಿಮ್ಮ ಒಂದು ಡೈಜೆಷನ್ ಏನಿದೆ ಅಲ್ಲ, ಈ ಒಂದು ಡೈಜೆಷನ್ ಕೆಪಾಸಿಟಿನ ಇಂಪ್ರೂವ್ ಮಾಡುತ್ತೆ. ಥರ್ಡ್ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ಈ ಒಂದು ಫರ್ಮೆಂಟೆಡ್ ಫುಡ್ ಅಂತ ಹೇಳಿ ನೀವು ಕೇಳಿರ್ತೀರ. ಅಂದರೆ ರಾತ್ರಿ ಕಾಳುಗಳನ್ನು ನೆನೆ ಇಟ್ಟು ನೆಕ್ಸ್ಟ್ ದಿನ ಮಾಡೋದು, ಅದು ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು. ಸೊ ಈ ಒಂದು ಆಹಾರ ಏನಿದೆ ಅಲ್ಲ ನಮ್ಮ ಕರಳಿಗೆ ತುಂಬ ಒಳ್ಳೆಯದು. ಇದು ಕೂಡ ಒಳ್ಳೆಯ ಒಂದು ಪ್ರೋಬಯೋಟಿಕ್ ಥರ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ನಾವು ಮಜ್ಜಿಗೆನ ಸೇವನೆ ಮಾಡಬೇಕಾಗುತ್ತೆ. ಸೊ ಬಟರ್ ಮಿಲ್ಕ್ನ ನಾವು ಯಾವಾಗ ಡೈಲಿ ನಮ್ಮ ಆಹಾರದಲ್ಲಿ ನಾವು ಡೈಲಿ ಲಂಚ್ ಟೈಮಲ್ಲಿ, ಮಧ್ಯಾಹ್ನದ ಟೈಮ್ನಲ್ಲಿ ಅಥವಾ ಬೆಳಗ್ಗೆ ಟೈಮಲ್ಲಿ ನಾವು ಯಾವಾಗ ಮಜ್ಜಿಗೆ ಸೇವನೆ ಮಾಡ್ತೀವಲ್ಲ, ಇದು ಕೂಡ ನಮಗೆ ಈ ಒಂದು IBS ಸಮಸ್ಯೆಯಿಂದ ಹೊರಬರಲಿಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ಫ್ರೆಂಡ್ಸ್, ನಾವು at least 3 litres of water, so 3 ಲೀಟ್ರ್ನಷ್ಟಾದರೂ ನಾವು ನೀರನ್ನ ಕುಡಿಬೇಕಾಗುತ್ತೆ. ಏಕೆಂದರೆ ಈ 3 ಲೀಟ್ರ್ ನೀರು ಏನಿದೆಯಲ್ಲ ನಮ್ಮ ದೇಹ ಏನಿದೆಯಲ್ಲ ಫ್ರೆಂಡ್ಸ್, ಅದು ನೀರಿಂದನೇ ಮಾಡಲ್ಪಟ್ಟಿರುತ್ತಲ್ಲ. ಸೊ ಈ ನೀರನ್ನು ನಾವು ಯಾವಾಗ ನೆಗ್ಲೆಕ್ಟ್ ಮಾಡ್ತೀವಲ್ಲ, ಆವಾಗ ಈ ಐಬಿಎಸ್ ಸಮಸ್ಯೆ ಡೆಫಿನೆಟಾಗಿ ಕಾಣಿಸ್ಕೊಳ್ಳುತ್ತೆ. ಸೊ ಐಬಿಎಸ್ ಸಮಸ್ಯೆಯಲ್ಲಿ ಏನು ಕಾನ್ಸ್ಟಿಪೇಷನ್, ಮಲಬದ್ಧತೆ ಆಗಿರ್ಬೋದು ಅಥವಾ ಭೇದಿ ಆಗಿರ್ಬೋದು. ಸೊ ಈ ಎರಡು ಕಂಡೀಷನಲ್ಲಿ ಕೂಡ ನಾವು ಮಿನಿಮಮ್ 3 ಲೀಟರ್ಸ್ ಆಫ್ ವಾಟರ್ನ ನಾವು ಡೆಫಿನೆಟಾಗಿ ಕುಡಿಲೇಬೇಕಾಗುತ್ತೆ ಒಂದು ದಿನದಲ್ಲಿ. ಐಬಿಎಸ್ ಸಮಸ್ಯೆಯಲ್ಲಿ ನೀವು ಒಂದು ಇಂಪಾರ್ಟೆಂಟ್ ಆದಂತಹ ಪಾಯಿಂಟ್ನ ನೀವು ನೋಟ್ ಮಾಡ್ಕೊಳ್ಳಿ. ನಿಮ್ಮ ಐಬಿಎಸ್ ಸಮಸ್ಯೆ ಏನಿದೆಯಲ್ಲ ಅದು ಕಾನ್ಸ್ಟಿಪೇಷನ್ ಬೇಸ್ಡಾ ಅಥವಾ ಡಯೇರಿಯಾ ಬೇಸ್ಡಾ ಅಂತ ಹೇಳ್ಬಿಟ್ಟು. ನಿಮಗೆ ಈ ಒಂದು ಐಬಿಎಸ್ ಸಮಸ್ಯೆಯಲ್ಲಿ ಅತಿಯಾಗಿ ಭೇದಿ ಅಂದರೆ ಡಯೇರಿಯಾ ಯಾವಾಗ ಆಗುತ್ತಲ್ಲ, ಆವಾಗ ನೀವೇನು ಮಾಡಬೇಕಾಗುತ್ತೆ, ಈ ಒಂದು ಕಿವಿ ಫ್ರೂಟ್ಸ್ ಆಗಿರ್ಬೋದು, ಪಪ್ಪಾಯ ಆಗಿರ್ಬೋದು, ಅಥವಾ ಚಿಯಾ ಸೀಡ್ಸ್, ಫ್ಲ್ಯಾಕ್ಸ್ ಸೀಡ್ಸ್, ಕರ್ಬೂಜ ಹಣ್ಣುಗಳನ್ನು. ಸೊ ಈ ಹಣ್ಣುಗಳನ್ನು ನೀವೇನು ಮಾಡಿ ಅವಾಯ್ಡ್ ಮಾಡಬೇಕಾಗುತ್ತೆ ಡಯೇರಿಯಾ ಟೈಮಲ್ಲಿ. ಅದೇ ನೀವು ಕಾನ್ಸ್ಟಿಪೇಷನ್ ಬೇಸ್ಡ್ ಏನಾದ್ರು ಇದ್ದಾಗ ನಿಮ್ಮ ಐಬಿಎಸ್, ಆವಾಗ ನೀವೇನು ಮಾಡಬೇಕಾಗುತ್ತೆ, ಈ ಎಲ್ಲ ವಸ್ತುಗಳನ್ನು ನೀವು ತೊಗೋಬೋದು. ಆವಾಗ ನಿಮ್ಮ ಒಂದು ಡೈಜೆಷನ್ ಏನಿದೆಯಲ್ಲ ಅದು ಕೂಡ ಇಂಪ್ರೂವ್ ಆಗುತ್ತೆ. ಸೊ ಫ್ರೆಂಡ್ಸ್, ಈ ಎಲ್ಲ ಟಿಪ್ಗಳನ್ನು ನೀವು ಫಾಲೋ ಮಾಡೋದ್ರಿಂದ ಏನಾಗುತ್ತೆ, ಈ ಐಬಿಎಸ್ ಸಮಸ್ಯೆಯಿಂದ ನೀವು ಈಸಿಯಾಗಿ ಹೊರಬರ್ಬೋದು. ಜೊತೆಗೆ ಯೋಗಾಭ್ಯಾಸ ಕೂಡ ನೀವು ಮಾಡಿ. ಈ ಯೋಗಾಭ್ಯಾಸಗಳು ಏನು ಮಾಡುತ್ತೆ, ನಾನು ಹೇಳ್ದಂಗೆ, ಸೊ ಸ್ಟ್ರೆಸ್ ಏನಾಗುತ್ತೆ ಇದನ್ನು ರಿಲೀಫ್ ಮಾಡುತ್ತೆ. ಸೊ ಸ್ಟ್ರೆಸ್ ರಿಲೀಫ್ ಆದಾಗ ಇದು ಬೇಸ್ಡ್ ಆನ್ ಸೈಕಾಲಜಿ ಬೇಸ್ಡ್ ಆಗಿರೋದ್ರಿಂದ ಈ ಐಬಿಎಸ್ ಸಮಸ್ಯೆ ಏನಿದೆ ಅಲ್ಲ, ಇದು ನಿಮಗೆ ಡೆಫಿನೆಟಾಗಿ ಯೋಗದ ಮೂಲಕ ಇದು ಪರಿಹಾರ ಸಿಗುತ್ತೆ. ಹೋಪ್ ನಿಮಗೆ ಈ ಒಂದು ಐಬಿಎಸ್ ಸಮಸ್ಯೆಯಿಂದ ನೀವು ಹೊರಬರಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ನಿಮಗೆ ನಾನು ಮತ್ತೆ ಇನ್ನೊಂದು ಟಾಪಿಕ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.